Hi hello, Swathi Ganga Kannada YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ನಾನಿಲ್ಲಿ ವೈಕುಂಠ ಏಕಾದಶಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಉಪವಾಸದ ಆಚರಣೆ ಯಾವ ರೀತಿ ನಾವು ದೇವಸ್ಥಾನಕ್ಕೆ ಹೋಗಿ ಯಾವ ರೀತಿಯಲ್ಲಿ ನಾವು ದರ್ಶನವನ್ನು ಮಾಡ್ಕೊಳ್ಬೇಕು. ಈ ರೀತಿ ವೈಕುಂಠ ಏಕಾದಶಿಯ ಆಚರಣೆಯನ್ನು ಮಾಡಿದ್ದೇ ಆದರೆ ಏಳು ಜನ್ಮಗಳ ಪಾಪ ಅನ್ನೋದು ನಮ್ಮದು ತೊಳೆದು ಹೋಗುತ್ತೆ. ಹಾಗಾಗಿ ಈ ಒಂದು ವೈಕುಂಠ ಏಕಾದಶಿಯನ್ನು ಪ್ರತಿಯೊಬ್ಬರೂ ಮಾಡಿ ನಿಮ್ಮ ಪಾಪಗಳಾಗಿರಬಹುದು, ಏನೇ ಒಂದು ದೋಷಗಳಾಗಿದ್ದರೂ ದೂರವಾಗುತ್ತೆ ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಏಕಾದಶಿಗೆ ತುಂಬ ಅಂದರೆ ತುಂಬ ಶಕ್ತಿಶಾಲಿಯಾಗಿರುವಂಥ ಒಂದು ಏಕಾದಶಿ ಅಂತೇಳಿ ತಿಳಿಸ್ಕೊಡ್ತೀನಿ. ಈ ಒಂದು ಏಕಾದಶಿ ದಿವಸ ನಾವು ಯಾವ್ಯಾವ ದೇವರುಗಳನ್ನು ಆರಾಧನೆಯನ್ನು ಮಾಡಬೇಕು ಅಂದರೆ, ವಿಷ್ಣುವಿಗೆ ಸಂಬಂಧಪಟ್ಟಿರುವಂಥ ವಿಷ್ಣುವಿಂದ ಅವತಾರಿಸಿರುವ ಯಾವ ದೇವರನ್ನಾದರೂ ನೀವು ಆರಾಧನೆಯನ್ನು ಮಾಡಬಹುದು. ದೇವರುಗಳನ್ನ ತಿಳಿಸ್ತಾ ಹೋಗ್ತೀನಿ ನೋಡಿ. ಕೃಷ್ಣನ ದೇವಸ್ಥಾನ, ವಿಷ್ಣುವಿನ ದೇವಸ್ಥಾನ, ವೆಂಕಟರಮಣನ ದೇವಸ್ಥಾನ, ರಾಮನ ದೇವಸ್ಥಾನ, ಯಾವ ದೇವಸ್ಥಾನಗಳಿದ್ದರೂ ಸಹ ನೀವು ಆ ಒಂದು ದೇವಸ್ಥಾನಗಳಿಗೆ ಹೋಗಿ ನೀವು ನೀವು ದರ್ಶನವನ್ನು ಪಡ್ಕೊಳ್ಬಹುದು. ದೇವಸ್ಥಾನಕ್ಕೆ ಹೋಗೋಕ್ಕಾಗಿಲ್ಲ ಅನ್ನೋವಂಥವ್ರು ನಿಮ್ಮ ಮನೆಯಲ್ಲಿ ರಾಮನ ವಿಗ್ರಹ ಆಗಿರ್ಬೋದು, ವೆಂಕಟರಮಣ ವಿಗ್ರಹ ಆಗಿರ್ಬೋದು, ಕೃಷ್ಣನ ವಿಗ್ರಹ ಮತ್ತು ವಿಷ್ಣುವಿನ ವಿಗ್ರಹ ಇದ್ದರೂ ಸಹ ಅದು ಅದಕ್ಕೆ ನೀವು ಯಾವ ರೀತಿಯಲ್ಲಿ ಪೂಜೆ ಸಲ್ಲಿಸ್ಕೊಳ್ಬೇಕು ಅಂತೇಳಿ ಮೊದಲಿಗೆ ತಿಳಿಸ್ಕೊಟ್ಬಿಡ್ತೀನಿ. ಒಂದು ಪೀಠದ ಸಿದ್ಧತೆಯನ್ನು ಮಾಡ್ಕೊಳ್ಳಿ. ಪೀಠದ ಕೆಳಗಡೆಗೆ ನೀವು ಸ್ವಲ್ಪ ಅರಿಶಿನವನ್ನು ಬಳಿದು ಸಣ್ಣದಾಗಿ ಒಂದು ರಂಗೋಲಿಯನ್ನು ಹಾಕಿ ಅದರ ನಂತರದಲ್ಲಿ ನೀವು ಪೀಠ ಪೂಜೆಯನ್ನು ಮುಗಿಸ್ಕೊಂಡು ಒಂದು ಫೋಟೋ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬೇಕು. ಅಕ್ ನಿಮ್ಮದು ವಿಗ್ರಹ ಇದ್ದರೆ ತಟ್ಟೆಗೆ ಅಕ್ಕಿ ಹಾಕಿಬಿಟ್ಟು ಅದಕ್ಕೆ ಅರಿಶಿನ ಕುಂಕುಮವನ್ನು ಸಲ್ಲಿಸಿ ತದನಂತರದಲ್ಲಿ ನೀವು ವಿಗ್ರಹವನ್ನು ಇಟ್ಕೊಳ್ಬೇಕಾಗತ್ತೆ. ಫೋಟೋ ಇದ್ದರೆ ಫೋಟೋಗೆ ಇಟ್ಕೊಂಡು ನೀವು ಫೋಟೋನ ಸ್ವಚ್ಛಂದ ನೀರಿಂದ ತೊಳೆದುಕೊಳ್ಬೇಕು. ಮೊದಲಿಗೆ ನೀವು ಗಂಧವನ್ನು ಇಟ್ಕೊಳ್ಬೇಕು. ನ ತದನಂತರದಲ್ಲಿ ತುಳಸಿಯ ಮಾಲೆಯನ್ನು ಹಾಕಲ್ಬೆ ಹಾಕಬೇಕು. ತುಳಸಿ ಮಾಲೆ ತುಂಬ ಅಂದರೆ ತುಂಬ ವಿಶೇಷ. ನೀವು ಕಂಪಲ್ಸರಿಯಾಗಿ ಇವತ್ತಿನ ದಿವಸ ನೀವು ತುಳಸಿ ಮಾಲೆಯನ್ನು ಹಾಕಲೇಬೇಕು. ಹಳದಿ ಬಣ್ಣದ ಹೂಗಳು ಮತ್ತು ನಿಮ್ಮ ಯಥಾಶಕ್ತಿ ಪೂಜೆಯನ್ನು ನೀವು ಸಲ್ಲಿಸ್ಕೊಳ್ಬಹುದು. ಹಣ್ಣು, ಕಾಯಿ, ಕಡ್ಡಿ, ಕರ್ಪೂರವಿಟ್ಟು ಪೂಜೆಯನ್ನು ಮಾಡ್ಕೊಳ್ಳಿ. ಮೊದಲಿಗೆ ಪೂಜೆಗೆ ಮುಂಚೆ ಸಂಕಲ್ಪ ಅನ್ನುವಂಥದ್ದು ತುಂಬ ಅಂದರೆ ತುಂಬ ಮುಖ್ಯವಾಗಿರುತ್ತೆ. ಸಂಕಲ್ಪ ಇದ್ರೇ ನಿಮ್ಮ ಪೂಜೆಯ ಫಲ ಅನ್ನುವಂಥದ್ದು ಸಿಗೋದು. ನಿಮ್ದು ಏನು ಕೆಲಸ ಆಗಬೇಕು, ಏನೇ ಇರಲಿ ಸಂಕಲ್ಪ ಪೂಜೆಯನ್ನು ಮಾಡಿಕೊಂಡು ಮೊದಲಿಗೆ ಗಣೇಶನನ್ನು ಪೂಜೆ ಮಾಡಿಕೊಂಡು ತದನಂತರದಲ್ಲಿ ಸಂಕಲ್ಪ ಪೂಜೆ ಆಗಬೇಕು. ಪೀಠದ ಸಿದ್ಧತೆ ಎಲ್ಲ ಆದಮೇಲೆ ಕಡ್ಡಿ, ಕರ್ಪೂರ ಎಲ್ಲ ಪ್ರತಿಯೊಂದನ್ನು ಇಟ್ಕೊಂಡು ನೀವು ನಿಮಗೆ ವಿಷ್ಣುವಿನ ಸಹಸ್ರನಾಮ ಬರುತ್ತಾ ಹೇಳ್ಕೊಳ್ಬಹುದು. ಇಲ್ಲವಾದರೆ ನೀವು ವಿಷ್ಣು ಪರಮಾತ್ಮನನ್ನು ಮನಸಾರೆ ಸ್ಮರಿಸಿ ನಿಮ್ಮದೇನೇ ಒಂದು ಕೋರಿಕೆಗಳಿದ್ರೂ ಕೂಡ ನೀವು ವಿಷ್ಣು ಪರಮಾತ್ಮನ ಮುಂದೆ ಕೇಳಿಕೊಂಡು ಏಕಾದಶಿಯ ಒಂದು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಈ ರೀತಿಯಾಗಿ ನೀವು ಅಕ್ಕಿ ಹಿಟ್ಟಿನ ದೀಪವನ್ನು ಮಾಡಿ ಇಟ್ಕೊಳ್ಳಿ. ಅಕ್ಕಿ ಹಿಟ್ಟಿನ ದೀಪ ಮಾಡಿ ಅದಕ್ಕೆ ನಾಮವನ್ನು ಬರಿಬೇಕು. ಗೋವಿಂದ ನಾಮವನ್ನು ಬರೆದು ನೀವು ಅದಕ್ಕೂ ಸಹ ಪೂಜೆಯನ್ನು ಸಲ್ಲಿಸ್ಕೊಂಡು ಅವತ್ತಿನ ದಿವಸ ವಿಶೇಷವಾದ ಆ ದೀಪಕ್ಕೆ ವಿಶೇಷವಾದ ಫಲಗಳು ಅನ್ನುವಂಥದ್ದು ನಿಮಗೆ ದೊರೆಯುತ್ತೆ. ಈ ಒಂದು ಏಕಾದಶಿಯ ಉಪವಾಸವನ್ನು ನಾವು ಮಾಡಿದ್ದೇ ಆಗಿದ್ದರೆ ನಮ್ಮ ಕಳ ಏಳು ಜನ್ಮಗಳ ಪಾಪ ಅನ್ನುವಂಥದ್ದು ನಮ್ಮದು ತೊಳೆದೋಗುತ್ತೆ ಅಂಥೇಳಿ ಹೇಳಲಾಗುತ್ತೆ. ನಾವು ವೈಕುಂಠ ದಾರ ದ್ವಾರವನ್ನು ದಾಟಬೇಕಾಗುತ್ತೆ. ಎಲ್ಲಿಯಪ್ಪ ಅಂದರೆ ದೇವಸ್ಥಾನಗಳಲ್ಲಿ ನಮಗೆ ವೈಕುಂಠ ದ್ವಾರವನ್ನು ತಯಾರಿ ಮಾಡಿರ್ತಾರೆ. ದೇವರ ಒಂದು ದರ್ಶನವನ್ನು ಮಾಡೋದಕ್ಕೆ ಮುಂಚೆಯೇ ನಮಗೆ ಆ ಒಂದು ವೈಕುಂಠ ದ್ವಾರವನ್ನು ಹೋಗಿ ನಾವು ಪೂಜೆಯನ್ನು ದರ್ಶನವನ್ನು ಮಾಡಿದಾಗ ನಮ್ಮ ಕೋಟಿ ಪಾಪಗಳು ಕೂಡ ತೊಳೆದೋಗಿ ಕೋಟಿ ಪುಣ್ಯ ಅನ್ನುವಂಥದ್ದು ನಮಗೆ ದೊರೆಯುತ್ತೆ ಅಂತಲೇ ಹೇಳ್ತೀನಿ. ಈ ರೀತಿಯಾಗಿ ನೀವು ಪೂಜೆಯನ್ನು ಸಲ್ಲಿಸ್ಕೊಳ್ಬಹುದು. ಮತ್ತು ನಿಮ್ಮದು ಉಪವಾಸದ ಆಚರಣೆಯನ್ನು ನಾವು ಏಕಾದಶಿ ಉಪವಾಸವನ್ನು ಮಾಡೋದ್ರಿಂದ ಸಹ ನಮಗೆ ಏಕಾದಶಿ ಉಪವಾಸ ನಿಮಗೆ ಯಾವಾಗಿಂದ ಸ್ಟಾರ್ಟ್ ಆಗುತ್ತೆ ಅನ್ನೋದನ್ನು ಕೂಡ ನಾನು ತಿಳಿಸ್ಕೊಡ್ತೀನಿ. ನಮಗೆ ಈ ಸತಿ ಬಂದಿರುವಂಥ ಟೈಮಿಂಗ್ಸ್ ಕೂಡ ನಾನು ನಿಮಗೆ ಮುಂದೆ ಬಿಡ್ತೀನಿ. ಯಾವ ಒಂದು ಸಮಯಕ್ಕೆ ನೀವು ಉಪವಾಸವನ್ನು ಶುರು ಮಾಡ್ಕೊಳ್ಬೇಕು, ಯಾವ ಒಂದು ಸಮಯದಿಂದ ಯಾವ ಒಂದು ಸಮಯಕ್ಕೆ ನೀವು ಮುಕ್ತಾಯ ಮಾಡ್ಕೊಳ್ಬೇಕು ಅನ್ನೋದನ್ನು ಅದನ್ನು ನೀವು ಬೇಕಾದರೆ ಬರೆದಿಟ್ಕೊಂಡು ಆ ಟೈಮಿಂಗ್ಸ್ಗೆ ನೀವು ಉಪವಾಸವನ್ನು ಪ್ರಾರಂಭ ಮಾಡಬೇಕು. ಅದೇ ಸಮಯಕ್ಕೆ ಉಪವಾಸವನ್ನು ಕೊನೆಗೊಳಿಸ್ಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ಸತಿ ನಮಗೆ ಗುರುವಾರದ ಸಂಜೆ ಏನು ಬರುತ್ತೋ ಆವತ್ತಿನ ಸಂಜೆ ನೀವು ರೈಸನ್ನು ಊಟ ಮಾಡೋ ಹಾಗಿಲ್ಲ. ನಿಮ್ಮದು ಶುಕ್ರವಾರದ ಗುರುವಾರ ನೈಟಿಂದ ನೀವು ರಾತ್ರಿ ಹೊತ್ತಿನ ಊಟದಿಂದ ಶುಕ್ರವಾರ ಪೂರ್ತಿಯಾಗಿ ಉಪವಾಸ ಇರಬೇಕಾಗುತ್ತೆ. ಶನಿವಾರ ದಿವಸ ಬೆಳಿಗ್ಗೆ ನೀವು ಆರು ಗಂಟೆಗೆ ಒಂದು ದೇವರ ನಿಮ್ಮ ದೇವರ ಮನೆಯ ಏನು ನೀವು ಪೂಜೆಯನ್ನು ಮಾಡಿಕೊಂಡು ಮತ್ತು ನೀವು ಅವತ್ತಿನ ದಿವಸ ಅನ್ನವನ್ನು ನೈವೇದ್ಯವನ್ನು ಮಾಡ್ಕೊಳ್ಬೇಕಾಗತ್ತೆ. ಹಬ್ಬದ ಅಡುಗೆ ಮಾಡಿದ್ರು ಏನು ಮಾಡಿದ್ರಂತೂ ತುಂಬ ಅಂದರೆ ತುಂಬ ಒಳ್ಳೆಯದು. ನಮಗೆ ಸಾಧ್ಯ ಆಗಲ್ಲ ಅನ್ನೋವಂಥವ್ರು ಒಂದು ಖಾರ ಪೊಂಗಲ್, ಸಿಹಿ ಪೊಂಗಲನ್ನು ಮಾಡಿಬಿಟ್ಟು ನೈವೇದ್ಯವನ್ನು ಇಟ್ಟು ನೀವು ಸಹ ಪ್ರಸಾದವನ್ನು ತೆಗೆದುಕೊಳ್ಬೇಕಾಗತ್ತೆ. ಆವಾಗ ಮಾತ್ರ ನಿಮಗೆ ಪೂರ್ಣ ಫಲದ ಒಂದು ಏಕಾದಶಿಯ ಫಲ ಅನ್ನುವಂಥದ್ದು ಸಿಗುತ್ತೆ. ಇದು ಉಪವಾಸ ಆಚರಣೆ ಇದ್ದು ವ್ರತವನ್ನು ಮಾಡೋವಂಥವ್ರಿಗೆ. ಇಲ್ಲ ನಮಗೆ ಅನಾರೋಗ್ಯದ ಸಮಸ್ಯೆ ಇದೆ, ನಮ್ಮ ಕೈನಲ್ಲಿ ಸಾಧ್ಯ ಆಗಲ್ಲ ಅನ್ನೋವಂಥವ್ರು ನೀವು ದೇವಸ್ಥಾನಗಳಿಗೆ ಹೋಗಿ ಶ್ರದ್ಧಾ ಭಕ್ತಿಯಿಂದ ಮನಸಾರೆ ನೀವು ಕೇಳಿಕೊಂಡು ಪೂಜೆಯನ್ನು ಸಲ್ಲಿಸ್ಕೊಂಡು ಬನ್ನಿ. ತುಳಸಿಯನ್ನು ಅರ್ಪಿಸೋದು ಮಾತ್ರ ಮರೆಯೋದಕ್ಕೆ ಹೋಗಬೇಡಿ. ನಾನಿಲ್ಲೇನು ನಿಮಗೆ ಫೋಟೋದಲ್ಲಿ ತೋರಿಸ್ತಾ ಇದ್ದೀನೋ, ನಿಮ್ಮ ದೇ ಉಪವಾಸ ಆಚರಣೆಯನ್ನು ಮಾಡೋರು ಇವಾಗ ಧನುರ್ಮಾಸ ಆಗಿರೋದ್ರಿಂದ ಪ್ರತಿ ದೇವಸ್ಥಾನದಲ್ಲೂ ಪ್ರಸಾದವನ್ನು ಕೊಡ್ತಾರೆ. ನಾವು ಉಪವಾಸ ಇದ್ದೀವಲ್ವ, ದೇವಸ್ಥಾನದಲ್ಲಿ ಕೊಟ್ಟಿರೋ ಪ್ರಸಾದ ಕೂಡ ನೀವು ತಿನ್ನೋ ಹಾಗಿಲ್ಲ. ಯಾಕಂದರೆ ನೀವು ವ್ರತವನ್ನು ಪ್ರಾರಂಭ ಮಾಡಿರ್ತೀರಿ. ರೈಸ್ ಐಟಮ್ಸು ಏನು ಕೂಡ ತಿನ್ನೋ ಹಾಗೆ ಇಲ್ಲ. ನೀವು ಏನೇ ತಿನ್ನೋದಿದ್ರೂ ಶನಿವಾರ ಬೆಳಗ್ಗೆ ಪೂಜೆ ಮುಗಿದ ನಂತರದಲ್ಲಿ ನೀವು ನೀವು ಪ್ರಸಾದವನ್ನು ಸ್ವೀಕರಿಸಬೇಕಾಗತ್ತೆ. ಬನ್ನಿ, ಇವಾಗ ಟೈಮಿಂಗ್ಸ್ ಕೂಡ ನಾನು ಬಿಡ್ತಾ ಇದ್ದೀನಿ ನೋಡಿ. ವೈಕುಂಠ ಏಕಾದಶಿ ತಿಥಿ ಶುಕ್ಲ ಶುಕ್ಲ ಪಕ್ಷದ ಏಕಾದಶಿಯ ತಿಥಿ ನಮಗೆ ಜನಿವಾ ಜನವರಿ ಒಂಬತ್ತಕ್ಕೆ ಶುರುವಾಗುವಂಥದ್ದು. ಒಂಬತ್ತು ಒಂಬತ್ತನೇ ತಾರೀಕು ಹನ್ನೆರಡು ಗಂಟೆ ಇಪ್ಪತ್ತೆರಡು ನಿಮಿಷಕ್ಕೆ ನಮಗೆ ಪ್ರಾರಂಭವಾಗುತ್ತೆ. ಆದರೆ ಆವಾಗಿಂದ ಪ್ರಾರಂಭವಾಗಿ ನಮಗೆ ಸೂರ್ಯ ಉದಯ ಆಗುವಂಥದ್ದು ಗಣನೆಗೆ ತೆಗೆದುಕೊಳ್ಬೇಕಾಗತ್ತೆ. ಹಾಗಾಗಿ ನಾವು ಶುಕ್ರವಾರ ದಿವಸ ನಾವು ಅದನ್ನು ವೈಕುಂಠ ಏಕಾದಶಿಯನ್ನು ನಾವು ಅವತ್ತಿನ ದಿವಸ ನಮಗೆ ಸೂರ್ಯ ಉದಯ ಆಗೋದು ಲೆಕ್ಕ ಬರುತ್ತೆ. ಹಾಗಾಗಿ ನಾವು ಅವತ್ತಿನ ದಿವಸನೇ ಆ ಒಂದು ಪೂಜೆಯನ್ನು ಮಾಡ್ಕೊಳ್ಬೇಕಾಗತ್ತೆ. ನೀವು ಗುರುವಾರ ರಾತ್ರಿಯೇ ಉಪವಾಸ ಸ್ಟಾರ್ಟ್ ಮಾಡಿಕೊಂಡು ಶನಿವಾರ ದಿವಸ ಬೆಳಗ್ಗೆ ನೀವು ಆರು ಗಂಟೆಯಿಂದ ಎಂಟು ಗಂಟೆ ಒಳಗಡೆಗೆ ನಿಮ್ಮದು ಪೂಜಾ ಪುನಸ್ಕಾರ ಪ್ರಸಾದ ಕೂಡ ಸ್ವೀಕರಿಸೋದು ನೀವು ಮುಗಿಸ್ಕೊಳ್ಬೇಕಾಗತ್ತೆ. ಮತ್ತು ನೀವು ಇವತ್ತಿನ ದಿವಸ ನೀವು ಈ ಒಂದು ದೇವಸ್ಥಾನಗಳಿಗೆ ಈ ಒಂದು ವೈಕುಂಠ ದ್ವಾರವನ್ನು ನಾವು ದಾಟೋದ್ರಿಂದ ನಮ್ಮ ಎಷ್ಟೋ ಪಾಪಗಳ ಅನ್ನುವಂಥದ್ದು ತೊಳೆಯುತ್ತೆ.